Uttarakhand ರಾಜ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಮೇಘಸ್ಫೋಟಗಳು ಸಂಭವಿಸ್ತಾ ಇದೆ. ಹೀಗಾಗಿ ಪ್ರಕೃತಿ ವಿಕೋಪಗಳಿಗೆ ಉತ್ತರಾಖಂಡ ತತ್ತರಿಸಿ ಹೋಗ್ತಾ ಇದೆ. ಈಗ ಉತ್ತರಾಖಂಡದ ಡೆಹ್ರಾಡೂನ್ನಲ್ಲೂ ಕೂಡ ಮೇಘಸ್ಫೋಟ ಸಂಭವಿಸಿದೆ. ಡೆಹ್ರಾಡೂನ್ನ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಈಗ ಮೇಘಸ್ಫೋಟವಾಗ್ತಾ ಇದೆ. ತುಂಬ ಪ್ರಸಿದ್ಧವಾಗಿರುವಂತಹ ಪ್ರವಾಸಿ ತಾಣ ಇದು. ಇದೇ ಪ್ರವಾಸಿ ತಾಣದಲ್ಲಿ ಮೇಘಸ್ಫೋಟ ಸಂಭವಿಸಿದೆ. ಸಹಸ್ರಧಾರದಲ್ಲಿ ಮೇಘಸ್ಫೋಟ ಸಂಭವಿಸಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮೇಘಸ್ಫೋಟವಾಗ್ತಾ ಇದ್ದಂತೆ ಏಕಾಏಕಿ ನದಿ ಗಾತ್ರದ ನೀರು ಹರಿದು ಬರ್ತಾ ಇದ್ದಂತೆ ತಮ್ಸಾ ನದಿ ಉಕ್ಕಿ ಹರಿತಾ ಇದೆ. ಇನ್ನು ತಮ್ಸಾ ನದಿ ಕೊಚ್ಚಿ ಏನು ತುಂಬಿ ಹರಿತಾ ಇದ್ದಂತೆ ಈ ನೀರಿಗೆ ಅನೇಕ ಮನೆಗಳು ಕೊಚ್ಚಿ ಹೋಗಿದ್ದಾವೆ. ಹಲವಾರು ಮನೆಗಳು, ಅಂಗಡಿ ಮುಂಗಟ್ಟುಗಳು, ರಸ್ತೆಗಳು ಎಲ್ಲವೂ ಕೂಡ ಜಲಾವೃತ ಆಗಿದ್ದಾವೆ. ಫನ್ ವ್ಯಾಲಿ ಡೆಂಟಲ್ ಕಾಲೇಜು ಬಳಿ ಇರುವಂತಹ ಬ್ರಿಡ್ಜ್ ಸಂಪೂರ್ಣವಾಗಿ ಕುಸಿತ ಆಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಫನ್ ವ್ಯಾಲಿ ಅಂತ ಏನು ಕರೆಯಲಾಗುತ್ತೆ, ಇಲ್ಲಿ ಇರುವಂತಹ ಡೆಂಟಲ್ ಕಾಲೇಜು ಬಳಿ ಇರುವಂತಹ ಬ್ರಿಡ್ಜ್ ಸಂಪೂರ್ಣ ಕುಸಿತ ಆಗಿದೆ. ಡೆಹ್ರಾಡೂನ್ ಹರಿದ್ವಾರದ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿರುವಂತಹ ಒಂದು ಬ್ರಿಡ್ಜ್ ಇದು. ಇನ್ನು ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ಅನೇಕ ಅನಾಹುತಗಳು ಸೃಷ್ಟಿಯಾಗ್ತಾ ಇದೆ. ಡೆಹ್ರಾಡೂನ್ನಲ್ಲಿ ಗುಡುಗು ಸಹಿತವಾಗಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಗಂಟೆಗೆ ಹದಿನೈದು ಮಿಲಿಮೀಟರ್ಗಿಂತಲೂ ಹೆಚ್ಚಿನ ಮಳೆಯಾಗುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಇನ್ನು ನೀರಿನ ಮಧ್ಯಭಾಗದಲ್ಲಿ ಸಿಲುಕಿರುವಂತಹವರ ರಕ್ಷಣೆಗಾಗಿ ಅನೇಕರು ಮೊರೆ ಇಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಸಾವು ಬದುಕಿನ ನಡುವೆ ಅನೇಕರು ಹೋರಾಟವನ್ನು ನಡೆಸಿದ್ದಾರೆ. ತಮ್ಮ ಕಣ್ಣ ಎದುರೇ ತಮ್ಮವರು ಕೊಚ್ಚಿಕೊಂಡು ಹೋಗ್ತಾ ಇರುವಂತಹ ಹೃದಯ ವಿದ್ರಾವಕ ಮನಕಲಕುವ ಘಟನೆಗಳು ಕೂಡ ನಡೆದಿದ್ದಾವೆ. ಇನ್ನು ನೀರಿನ ರಭಸ ಎಷ್ಟಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗತ್ತೆ. ಇಡೀ ಒಂದು ನದಿ ಗಾತ್ರದ ನೀರು ಭಾರಿ ಅಂದರೆ ಏಕಾಏಕಿ ಈ ನದಿ ಗಾತ್ರದ ನೀರೇನಿದೆ ಅಷ್ಟೊಂದು ಪ್ರಮಾಣದ ನೀರು ಏಕಾಏಕಿ ಸುರಿದು ಬಿಡುತ್ತೆ ಮೇಲಿಂದ. ಕೆಲವೇ ಕೆಲವು ನಿಮಿಷಗಳಲ್ಲಿ ಭಾರಿ ಪ್ರಮಾಣದಲ್ಲಿ ನೀರು ಸುರಿಯತ್ತೆ. ಇದು ಮೇಘಸ್ಫೋಟ ಅಂತ ಕರೆಸ್ಕೊಳ್ಳುತ್ತೆ. ಭಾರಿ ಪ್ರಮಾಣದಲ್ಲಿ ನೀರು ಏಕಾಏಕಿ ಬೀಳೋದ್ರಿಂದ ನದಿಗಳೆಲ್ಲವೂ ಕೂಡ ಉಕ್ಕಿ ಹರಿಯತ್ತೆ ಸಹಜವಾಗಿ. ಸ್ಥಳದಲ್ಲಿ ಇರುವಂತಹ ಮರದ ಮರಗಳು ಕೂಡ ಈ ಒಂದು ನೀರಿನಲ್ಲಿ ಕೊಚ್ಚಿ ಹೋಗುತ್ತೆ. ಕಲ್ಲು ಮಣ್ಣು ಎಲ್ಲವೂ ಕೂಡ ಕೊಚ್ಚಿ ಹೋಗುತ್ತೆ. ಗುಡ್ಡಕ್ಕೆ ಗುಡ್ಡನೇ ಕುಸಿದು ಹೋಗುತ್ತೆ. ಹೀಗಾಗಿ ಎದುರಿಗಿರುವಂತಹ ಮನೆ ಮಠ ಯಾವುದನ್ನು ನೋಡದೆ ಈ ನೀರು ಸಂಪೂರ್ಣವಾಗಿ ಅದನ್ನು ನಾಶಪಡಿಸ್ತಾ ಸಾಗುತ್ತೆ. ಇನ್ನು ಕೆಲವರು ಈ ನೀರಿನಲ್ಲಿ ಕೊಚ್ಚಿ ಹೋಗಿರುವಂತಹ ವಿಡಿಯೋ ಈಗ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ.
ಬದುಕೋದಕ್ಕೆ ಅಂತ ಜೀವನ್ ಮರಣದ ನಡುವೆ ಜೀವ ಗಟ್ಟಿ ಹಿಡಿದು ಹೋರಾಟವನ್ನು ನಡೆಸ್ತಾ ಇದ್ರು. ಆದರೆ ಭಾರಿ ಪ್ರಮಾಣದಲ್ಲಿ ಕೊಚ್ಚಿ ಬರ್ತಾ ಇರುವಂತಹ ನೀರು, ಆ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಇನ್ನು ಈ ರೀತಿ ಮತ್ತೆ ಮತ್ತೆ ಮೇಘಸ್ಫೋಟ ಸಂಭವಿಸ್ತಾ ಇರೋದಕ್ಕೆ ಏನು ಕಾರಣ ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಪರ್ಯಾವರಣದ ಮೇಲೆ ನಾವು ಮಾಡಿರುವಂತಹ ಡ್ಯಾಮೇಜು, ಪ್ರಕೃತಿಯ ಮೇಲೆ ನಾವು ಎಸಗಿರುವಂತಹ ದೌರ್ಜನ್ಯ. ಹೀಗಾಗಿ ಇದರ ಮೂಲ ಏನಿದೆ ಅದನ್ನು ಕಂಡುಹಿಡಿಯೋದಕ್ಕೆ ಸರ್ಕಾರಗಳು ಮುಂದಾಗಬೇಕು, ನಮ್ಮ ಹವಾಮಾನ ಇಲಾಖೆಗಳು ಮುಂದಾಗಬೇಕು. ಆಗ ಮಾತ್ರ ಈ ಒಂದು ಮೇಘಸ್ಫೋಟವನ್ನು ತಡೆ ಹಿಡಿಯೋದಕ್ಕೆ ಸಾಧ್ಯ. ಈ ಹಿಂದೆಯೂ ಕೂಡ ಬ್ಯಾಕ್ ಟು ಬ್ಯಾಕ್ ಏನೋ ಅಪರೂಪಕ್ಕೆ ಒಂದೆರಡು ಬಾರಿ ಮಾತ್ರ ಎಲ್ಲೋ ಒಂದು ಕಡೆ ಮೇಘಸ್ಫೋಟ ಸಂಭವಿಸುತ್ತೆ. ಆದರೆ ಒಂದಾದ ನಂತರ ಒಂದರಂತೆ ಮೇಘಸ್ಫೋಟ ಸಂಭವಿಸೋದು ಇದು ಸರ್ವೇ ಸಾಮಾನ್ಯವಾಗಿ ಆಗುವಂತಹ ಒಂದು ಪ್ರಕ್ರಿಯೆ ಅಲ್ಲ. ಹೀಗಾಗಿ ನಮ್ಮ ಸರ್ಕಾರಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಪರ್ಯಾವರಣದ ಮೇಲೆ ಆಗ್ತಾ ಇರುವಂತಹ ಒಂದು ದೌರ್ಜನ್ಯ ಏನಿದೆ.